ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಬಸ್ ನಿಲ್ದಾಣದ ಬಳಿ ಅಂಬೇಡ್ಕರ್ ಜಯಂತಿ, ಬಾಬು ಜಗಜೀವನ್ ರಾಮ್ ಹಾಗೂ ರಂಜಾನ್ ಹಬ್ಬದ ನಿಮಿತ್ತ ಸಮಾಜ ಸೇವಕ ಹನುಮಂತ ಕೋಟೆಯವರು ಬೀದಿ ಬದಿ ಚಮ್ಮಾರರಿಗೆ ನೆರಳಿನ ಛತ್ರಿ ಹಾಗೂ ಸಾಧು ಸಂತರಿಗೆ ಬಟ್ಟೆ ವಿತರಿಸಿದರು. ಈ ವೇಳೆ ಮಾತನಾಡಿದ ಮಾನ್ವಿ ಲೋಯೋಲಾ ಸಂಸ್ಥೆ ಮುಖ್ಯಸ್ಥ ಫಾದರ್ ವಿಲನ್ಸ್, ಬಡವರಿಗೆ ಸಮಾಜ ಸೇವೆ ಮಾಡುವ ಭಾವನೆ ಮನದಲ್ಲಿದ್ದಾಗ ಮಾತ್ರ ಹುಟ್ಟುತ್ತದೆ. ಅದೇ ರೀತಿಯಲ್ಲಿ ಸರ್ವಧರ್ಮ ಸಮಾಜ ಸೇವಕ ಹನುಮಂತ ಕೋಟೆಯವರು ಬಡತನದಲ್ಲಿ ಹುಟ್ಟಿ ಬೆಳೆದರೂ ಸಹ ಬಡವರಿಗೆ ಸಹಾಯ ಮಾಡುವ ಉದ್ದೇಶ ಇಟ್ಟುಕೊಂಡು ನಾನಾ ಕಾರ್ಯಗಳನ್ನು ಮಾಡುತ್ತಿರುವುದು ಮೆಚ್ಚುವಂಥದ್ದು. ಆ ದೇವರು ಹನುಮಂತ ಕೋಟೆಯವರಿಗೆ ಹೆಚ್ಚಿನ ಆಶೀರ್ವಾದ ನೀಡಲಿ ಎಂದರು.
ಕೋಟೆಯವರಿಗೆ ಈ ಕಾರ್ಯವು ಆ, ಒಂದು ಶ್ಲಾಘನೀಯ ಕಾರ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ, ನಾವು ಅನೇಕ ಹಬ್ಬಗಳನ್ನು ಆಚರಿಸ್ತೇವೆ. ಹಬ್ಬಗಳನ್ನು ನಮ್ಮ ಕುಟುಂಬದಲ್ಲಿ, ನಮ್ಮ ಸ್ನೇಹಿತರೊಂದಿಗೆ, ನಮ್ಮ ಸಂಬಂಧಿಕರೊಂದಿಗೆ ನಾವು ಆಚರಿಸ್ತೇವೆ. ಆದರೆ ಇಂದು ನಾವು ಕಾಣುವ ಒಂದು ವಿಶೇಷ ಒಂದು ವಿಷಯ ಏನಂದ್ರೆ, ಈ ರಂಜಾನ್ ಹಬ್ಬವನ್ನು ನಾವು ಯಾರು ಕಷ್ಟದಲ್ಲಿದ್ದಾರೆ ಅವರ ಜೊತೆಗೆ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅವರ ಸೇವೆಯಲ್ಲಿ ನಾವು ಆ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಇದೊಂದು ಒಂದು ವಿಶೇಷವಾದ ಒಂದು ಕೊಡುಗೆ ಅಂತ ಹೇಳ್ತಾ ಇದ್ದೇನೆ. ಮಾನವರ ಸೇವೆ ಮಾಡೋದು ದೇವರ ಸೇವೆ. ಈ ದೇವರ ಆ, ಸೇವೆಯನ್ನು ಆ, ಕಷ್ಟದಲ್ಲಿರುವ ಜನರ ಮುಖಾಂತರ ಮಾಡುವುದೇ ದೇವರ ಸೇವೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಹನುಮಂತ ಕೋಟೆಯವರು ಮಾಡಿದ ಎಲ್ಲ ಸಮಾಜ ಸೇವೆಗೆ ಮಾಡಿದ ಎಲ್ಲ ಸೇವೆಗೆ ದೇವರು ಆಶೀರ್ವದಿಸಲಿ ಮತ್ತು ಅನೇಕ ದಾನಿಗಳು ಮುಂದೆ ಬಂದು ಅವರಿಗೆ ಆ, ಬೇಕಾದ ಅವಕಾಶವನ್ನು ಆ, ಕೊಡಲಿ ಎಂದು ನಾನು ಅವರಿಗೆ.